C J B R Gavai ಅವರ ಅಧಿಕಾರಾವಧಿಯನ್ನ ನ್ಯಾಯಾಂಗದ ಮೇಲಿರುವ ಹಲವು ಬಗೆಯ ಒತ್ತಡಗಳ ಹಿನ್ನೆಲೆಯಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ಬಹುದು? ಗವಾಯಿ ಅವರ ನೇತೃತ್ವದಲ್ಲಿ ನ್ಯಾಯಾಂಗದ ಸ್ವಾಯತ್ತತೆ ಬಲಗೊಂಡಿದೆಯಾ ಅಥವಾ ಕಾರ್ಯಾಂಗವನ್ನು ಎದುರಿಸುವಲ್ಲಿ ಅದು ಹೆಚ್ಚು ಜಾಗರೂಕವಾಗಿದೆಯಾ? ಸೂಕ್ಷ್ಮ ರಾಜಕೀಯ ಪ್ರಕರಣಗಳನ್ನ ನಿರ್ವಹಿಸ್ತಾ ಇರುವ ವಿಧಾನದಲ್ಲಿ ಸಾಂವಿಧಾನಿಕ ಸ್ಪಷ್ಟತೆ ಕಾಣ್ತಾ ಇದೆಯಾ ಅಥವಾ ಒಂದು ಬಗೆಯ ತಪ್ಪಿಸಿಕೊಳ್ಳುವಿಕೆ ಇದೆಯಾ? ಬುಲ್ಡೋಸರ್ ಧ್ವಂಸ, ಮತದಾರರ ಪಟ್ಟಿ ವಿವಾದ ಮತ್ತೆ ಒಕ್ಕೂಟದ ಬಿಕ್ಕಟ್ಟುಗಳಿರುವಾಗ ನಾಗರಿಕ ಹಕ್ಕುಗಳನ್ನು ರಕ್ಷಿಸುವಲ್ಲಿ ನ್ಯಾಯಾಲಯ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ? ಸಿಜೆಐ ಗವಾಯಿ ಅವರ ಅವಧಿಯಲ್ಲಿ ನ್ಯಾಯ ಲಭ್ಯತೆ ಹೆಚ್ಚಾಗಿದೆನಾ ಅಥವಾ ಪ್ರಗತಿಪರ ತೀರ್ಪುಗಳು ಕಾಣದಾಗಿವೆಯಾ? ದೇಶದ ಮುಖ್ಯ ನ್ಯಾಯಾಧೀಶ ಬಿ ಆರ್ ಗವಾಯಿ ಅವರು ಶುಕ್ರವಾರ ನಿವೃತ್ತರಾದ ಬಳಿಕ ಎದ್ದಿರುವಂತಹ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಭಾರತದ ಯಾವುದೇ ಮುಖ್ಯ ನ್ಯಾಯಾಧೀಶರು ಅಂದ್ರೆ ಸಿಜೆ ಅಧಿಕಾರಾವಧಿಯನ್ನ ನ್ಯಾಯಾಲಯ ಎಷ್ಟು ಸುಗಮವಾಗಿ ಕಾರ್ಯನಿರ್ವಹಿಸಿತ್ತು ಅನ್ನೋದ್ರ ಮೇಲೆ ನೋಡೋದು ಅಪರೂಪನೇ. ಬದಲಿಗೆ ಆ ಅವಧಿಯ ಸಾಂವಿಧಾನಿಕ ಉದ್ವಿಗ್ನತೆಗಳಿಂದ ನೋಡ್ಲಾಗತ್ತೆ. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಅವಧಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಹೆಗ್ಗುರುತೆನ್ನುವಂತಹ ತೀರ್ಪುಗಳ ಮೂಲಕ ಮತ್ತೆ ಸಾಮಾನ್ಯ ನಾಗರಿಕರ ಬಗೆಗಿನ ನಮ್ರತೆ, ಸೂಕ್ಷ್ಮತೆಗಾಗಿ ಪ್ರಶಂಸೆಗೆ ಪಾತ್ರರಾದವರು ಅವರು. ಆದ್ರೆ ಅದೇ ಹೊತ್ತಿನಲ್ಲಿ ಕಾರ್ಯಾಂಗದೊಂದಿಗಿನ ನ್ಯಾಯಾಂಗದ ಸಮತೋಲನದ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕುವಂತ ನಿರ್ಧಾರಗಳು ಕೂಡ ಕಂಡು ಬಂದವು. ಅಂದ್ರೆ ಮಾತುಗಳೇ ಬೇರೆ, ನಡವಳಿಕೆನೇ ಬೇರೆ ಅನ್ನುವಂಥ ಒಂದು ವಿರೋಧಾಭಾಸಗಳು ಕೂಡ ಅವರ ಅವಧಿಯಲ್ಲಿ ಕಂಡವು. ಅವ್ರದ್ದು ತೀವ್ರ ವೈರುಧ್ಯಗಳ ಅಧಿಕಾರಾವಧಿಯಾಗಿತ್ತು. ಮಾತಿಗೂ ಅನುಷ್ಠಾನಕ್ಕೂ ನಡುವೆ ದೊಡ್ಡ ವ್ಯತ್ಯಾಸ ಕಂಡಿತ್ತು. ಇದಕ್ಕೆ ದೊಡ್ಡ ಉದಾಹರಣೆ ಅಂತ ಅಂದ್ರೆ ಬುಲ್ಡೋಸರ್ ನ್ಯಾಯದ ವಿಚಾರ. ಸಿಜೆಐ ಗವಾಯಿ ಅವರು ಸರ್ಕಾರದ ಅಧಿಕಾರದ ಅನಿಯಂತ್ರಿತ ಬಳಕೆಯ ವಿರುದ್ಧ ಧ್ವನಿ ಎತ್ತಿದ್ರು. ಸಂವಿಧಾನದ ಹತ್ತೊಂಬತ್ತು ಮತ್ತೆ ಇಪ್ಪತ್ತೊಂದನೇ ವಿಧಿಗಳ ಅಡಿಯಲ್ಲಿ ಆಶ್ರಯ ಪಡೆಯುವ ಹಕ್ಕಿನ ಪಾವಿತ್ರ್ಯತೆಯನ್ನ ಅವ್ರು ಎತ್ತಿ ಹಿಡಿದ್ರು. ಆರೋಪಿಗಳ ಮನೆಗಳು ಮತ್ತೆ ಆಸ್ತಿಗಳನ್ನ ಕೆಡವೋದನ್ನ ಖಂಡಿಸುವ ಪ್ರಬಲ ತೀರ್ಪನ್ನ ಅವ್ರು ನೀಡಿದ್ರು. ತೀರ್ಪಿನಲ್ಲಿ ಸ್ಪಷ್ಟತೆ ಇದ್ದದಕ್ಕಾಗಿ ಪ್ರಶಂಸೆ ಕೂಡ ಬಂತು. ಸರ್ಕಾರ ಏಕಕಾಲಕ್ಕೆ ತೀರ್ಪುಗಾರ ಮತ್ತೆ ಮರಣದಂಡನೆಕಾರನಾಗಿ ಕಾರ್ಯನಿರ್ವಹಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ರತಿಪಾದಿಸಲಾಯಿತು. ಇದು ರಾಜ್ಯದ ಶಕ್ತಿಯ ವಿರುದ್ಧ ಹೋರಾಡ್ತಾ ಇರುವಂತಹ ನಾಗರಿಕರಿಗೆ ಭರವಸೆ ನೀಡುವಂತಹ ಒಂದು ನಿರ್ಣಾಯಕ ನಿಲುವಾಗಿತ್ತು. ಆದ್ರೆ ಅದೇ ಸಿಜೆಐ ಅಧಿಕಾರಾವಧಿ ಮುಗಿತಾ ಇರುವ ಹೊತ್ತಿನಲ್ಲಿ ವಿವಿಧ ರಾಜ್ಯಗಳಲ್ಲಿ ವ್ಯಾಪಕ ಧ್ವಂಸ ಕಾರ್ಯಾಚರಣೆಗಳ ಬಗ್ಗೆ ವರದಿಗಳಿವೆ. ಇದೊಂದು ವಿರೋಧಾಭಾಸವಾಗಿ ಕಾಣ್ತಾ ಇದೆ. Supreme Court ಉನ್ನತ ಸಾಂವಿಧಾನಿಕ ಮಾನದಂಡವನ್ನ ಪ್ರತಿಪಾದಿಸಿತ್ತು. ಅಂತಹ ಧ್ವಂಸವನ್ನ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಅಂತ ಹೇಳ್ತು. ಆದ್ರೆ ನ್ಯಾಯಾಂಗದ ತೀರ್ಪು ಮತ್ತೆ ಆಡಳಿತಾತ್ಮಕ ಕ್ರಮದ ನಡುವಿನ ಈ ವ್ಯತ್ಯಾಸ ನ್ಯಾಯಾಂಗ ಎದುರಿಸ್ತಾ ಇರುವಂತಹ ನಿರಾಶಾದಾಯಕ ವಾಸ್ತವವನ್ನ ತೋರಿಸ್ತಾ ಇದೆ.
ನ್ಯಾಯಾಲಯ ಹೇಳೋದನ್ನ ತಕ್ಷಣ ಅಥವಾ ಸಮಗ್ರವಾಗಿ ಅನುಷ್ಠಾನಗೊಳಿಸಲಾಗ್ತಾ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ನ್ಯಾಯಾಧೀಶರು ನ್ಯಾಯದ ಪರವಾಗಿ ನಿಂತಿದ್ರು ಕೂಡ ಸರ್ಕಾರದ ಅಧಿಕಾರದ ಅನಿಯಂತ್ರಿತ ಬಳಕೆಯನ್ನ ತಡೆಯುವಲ್ಲಿ ನ್ಯಾಯಾಂಗ ಅಸಮರ್ಥವಾಗಿರೋದ್ರ ಬಗ್ಗೆ ಕಳವಳ ಮೂಡುತ್ತೆ. ಈ ತೀವ್ರ ವೈರುಧ್ಯಗಳ ನಡುವೆ ದೆಹಲಿ ಗಲಭೆ ಮತ್ತೆ ಭೀಮಾ ಕೊರೆಗಾಂವ್ ಪ್ರಕರಣಗಳಂತಹ ರಾಜಕೀಯ ಸೂಕ್ಷ್ಮ ಪ್ರಕರಣಗಳಲ್ಲಿ ಜಾಮೀನು ನೀಡುವ ವಿಚಾರದಲ್ಲಿ ನ್ಯಾಯಾಲಯದ ನಿರ್ಧಾರವು ನಾಗರಿಕ ಸ್ವಾತಂತ್ರ್ಯದ ರಕ್ಷಣೆಯಲ್ಲಿ ನ್ಯಾಯಾಂಗದ ಪಾತ್ರದ ಬಗ್ಗೆ ಆಳವಾದ ಪ್ರಶ್ನೆಗಳನ್ನ ಹುಟ್ಟಾಕ್ತು. ದೊಡ್ಡ ಪ್ರಮಾಣದ ಸಮಯ ಕಳೆದ್ರೂ ಕೂಡ ಈ ಪ್ರಕರಣಗಳಲ್ಲಿನ ಅನೇಕ ಆರೋಪಿಗಳಿಗೆ ಜಾಮೀನನ್ನ ನಿರಾಕರಿಸಲಾಯಿತು ಅಥವಾ ವಿಳಂಬ ಮಾಡಲಾಯಿತು. ನ್ಯಾಯಾಂಗವು ದೀರ್ಘಾವಧಿಯ ವಿಚಾರಣಾ ಪೂರ್ವ ಬಂಧನಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು ಕೂಡ ನಿರ್ದಿಷ್ಟ ಮತ್ತು ಸೂಕ್ಷ್ಮ ಪ್ರಕರಣಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ದೆಹಲಿ ಗಲಭೆ ಪ್ರಕರಣಗಳಲ್ಲಿ ಯು ಎ ಪಿ ಎ ಅಂತ ಕಠಿಣ ಕಾನೂನುಗಳ ಅಡಿಯಲ್ಲಿ ನ್ಯಾಯಾಲಯವು ಮಧ್ಯಪ್ರವೇಶ ಮಾಡಿ ತಕ್ಷಣದ ಪರಿಹಾರವನ್ನು ನೀಡುವಲ್ಲಿ ಹಿಂಜರಿದಾಗಿದೆ. ದೀರ್ಘಾವಧಿಯ ಬಂಧನವು ಶಿಕ್ಷೆಯಂತೆಯೇ ಪರಿಣಮಿಸುತ್ತೆ ಅನ್ನುವಂಥ ಒಂದು ಸಾಮಾನ್ಯ ತತ್ವಕ್ಕೆ ವಿರುದ್ಧವಾಗಿ ಈ ನಿರ್ಧಾರಗಳು ಕಾರ್ಯಾಂಗದ ಕಠಿಣ ನಿಲುವಿಗೆ ನ್ಯಾಯಾಂಗವು ಮಣಿದಿದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕಿದ್ವು. ಇನ್ನು ಒಕ್ಕೂಟ ವ್ಯವಸ್ಥೆಯ ಬಿಕ್ಕಟ್ಟುಗಳ ವಿಷಯದಲ್ಲಿ ಏನಾಯಿತು ಅಂತ ನಾವು ನೋಡೋದಾದ್ರೆ, ರಾಜ್ಯ ಅಸೆಂಬ್ಲಿ ಅಂಗೀಕರಿಸಿದ ಮಸೂದೆಯ ಮಸೂದೆಗಳಿಗೆ ಒಪ್ಪಿಗೆಯನ್ನ ನೀಡುವಂತಹ ವಿಚಾರದಲ್ಲಿ ರಾಜ್ಯಪಾಲರು ಮತ್ತೆ ರಾಷ್ಟ್ರಪತಿಗಳಿಗೆ ನ್ಯಾಯಾಲಯಗಳು ಯಾವುದೇ ಕಡ್ಡಾಯ ಕಾಲಮಿತಿಯನ್ನು ವಿಧಿಸೋದಿಕ್ಕೆ ಸಾಧ್ಯವಿಲ್ಲ ಅಂತ Supreme Court ಹೇಳ್ತು. ಇದನ್ನ ಅನೇಕ ಸಾಂವಿಧಾನಿಕ ತಜ್ಞರು ಮತ್ತೆ ಬಿಜೆಪಿಯೇತರ ಪಕ್ಷಗಳು ಸಾಂಸ್ಥಿಕ ಹಿನ್ನಡೆ ಅಂತ ಕರೆದ್ವು. ರಾಜ್ಯಪಾಲರಿಗೆ ಮೂರು ತಿಂಗಳ ಗಡುವನ್ನ ವಿಧಿಸೋದಕ್ಕೆ ಪ್ರಯತ್ನಿಸಿದಂತಹ ಇದೇ ನ್ಯಾಯಾಲಯದ ಈ ಹಿಂದಿನ ತೀರ್ಪು ಹೆಚ್ಚು ಪ್ರಶಂಸೆಗೆ ಪಾತ್ರ ಆಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ನ ಈ ಹೊಸ ನಿರ್ಧಾರ ಆ ಹಳೆಯ ತೀರ್ಪನ್ನೇ ದುರ್ಬಲಗೊಳಿಸ್ತು ಮತ್ತದನ್ನ ಮೊಟಕುಗೊಳಿಸ್ತು. ರಾಜ್ಯಪಾಲರಿಗೆ ಸಮಯ ಮಿತಿ ಹಾಕದೇ ಇರುವ ಮೂಲಕ ರಾಜ್ಯಪಾಲರು ಚುನಾಯಿತ ರಾಜ್ಯ ಸರ್ಕಾರಗಳ ವಿರುದ್ಧ ರಾಜಕೀಯ ಅಸ್ತ್ರವಾಗಿ ತಮ್ಮ ಸಾಂವಿಧಾನಿಕ ಹುದ್ದೆಯನ್ನು ಬಳಸೋದಕ್ಕೆ ಅವಕಾಶವನ್ನ ನೀಡಿದಾಗಾಯ್ತು ಅನ್ನುವಂಥ ಟೀಕೆಗಳಿವೆ. ಈ ಸಾಂಸ್ಥಿಕ ಅಸ್ಪಷ್ಟತೆ ಭಾರತದ ಒಕ್ಕೂಟ ರಚನೆಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಎಸ್ I R ವಿಷಯದಲ್ಲಿಯೂ ಕೂಡ Supreme Court ವಿಚಿತ್ರ ಸಂದಿಗ್ಧತೆಯನ್ನು ಎದುರಿಸಿದ ಹಾಗೆ ಕಾಣ್ತು. ಮತದಾರರ ಪಟ್ಟಿಯಲ್ಲಿ ದೊಡ್ಡ ಪ್ರಮಾಣದ ಅಳಿಸುವಿಕೆ ಅಥವಾ ಸೇರ್ಪಡೆಯ ಬಗ್ಗೆ ವಿಪಕ್ಷಗಳು ಮತ್ತೆ ಸಾಂವಿಧಾನಿಕ ಕಳವಳಿಯುಳ್ಳಂತಹ ಸಂಸ್ಥೆಗಳು ಪ್ರಶ್ನೆ ಎತ್ತಿದ್ವು. ಅಂಥ ಸವಾಲುಗಳ ಬಗ್ಗೆ ತಕ್ಷಣದ ಮತ್ತೆ ನಿರ್ಣಾಯಕ ನ್ಯಾಯಾಂಗ ಹಸ್ತಕ್ಷೇಪದ ಅಗತ್ಯ ಖಂಡಿತವಾಗಿಯೂ ಇದೆ. ಆದ್ರೆ ವಿವಿಧ ರಾಜ್ಯಗಳಲ್ಲಿ, ಅದರಲ್ಲೂ ಇತ್ತೀಚಿನ ಚುನಾವಣೆಗಳ ಸಂದರ್ಭದಲ್ಲಿ ಎಸ್ I R ಪ್ರಕ್ರಿಯೆಗೆ ಸಂಬಂಧಪಟ್ಟಂತ ಸವಾಲುಗಳನ್ನ ನಿರ್ಣಾಯಕವಾಗಿ ಆಲಿಸುವಲ್ಲಿ ವಿಳಂಬವಾಗಿದೆ ಅನ್ನುವಂಥ ಕಳವಳ ವ್ಯಕ್ತ ಆಯಿತು. Supreme Court ಇಲ್ಲಿ ಅಂತಿಮವಾಗಿ ನೋಟಿಸ್ಗಳನ್ನ ನೀಡ್ತು ಮತ್ತೆ ಸವಾಲುಗಳನ್ನ ಆಲಿಸ್ತು. ನ್ಯಾಯಾಂಗದ ಪ್ರಕ್ರಿಯೆ ತಡವಾದದ್ರ ಬಗ್ಗೆ ಒಂದು ಮೆಲವಾದ ಟೀಕೆ ವ್ಯಕ್ತವಾಯಿತು. ಇನ್ನು ಪರಿಸರ ಸೂಕ್ಷ್ಮ ಅರಾವಳಿಯ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆಯಿಂದ ಉಂಟಾಗುವಂತಹ ವ್ಯಾಪಕ ಪರಿಸರ ಹಾನಿಯನ್ನ ನಿಭಾಯಿಸುವಲ್ಲಿಯೂ ಕೂಡ ನ್ಯಾಯಾಲಯ ಸಂದಿಗ್ಧತೆಯನ್ನ ಎದುರಿಸ್ತು. ಎಲ್ಲಾ ಗಣಿಗಾರಿಕೆ ಚಟುವಟಿಕೆಗಳ ಮೇಲೆ ಸಂಪೂರ್ಣ ಮತ್ತೆ ತಕ್ಷಣದ ನಿಷೇಧ ಹೇರೋ ಬದಲು ಅದು ಅಂತಿಮ ತೀರ್ಪಿನಲ್ಲಿ ನಿಯಂತ್ರಿತ ನಿರ್ಬಂಧಕ್ಕೆ ಸೂಚಿಸ್ತು.
ಸಂಪೂರ್ಣ ನಿಷೇಧದಿಂದ ಗಣಿಗಾರಿಕೆ ನಿಲ್ಲೋದಿಲ್ಲ, ಬದಲಿಗೆ ಪ್ರಬಲ ಭೂ ಮತ್ತೆ ಗಣಿಗಾರಿಕೆ ಮಾಫಿಯಾ ಸಂಪೂರ್ಣವಾಗಿ ಭೂಗತ ಕಾರ್ಯಾಚರಣೆಗೆ ತೊಡಗುತ್ತೆ. ಆಗ ಅನಿಯಂತ್ರಿತ ಅಪರಾಧ ನಡೆಯುತ್ತೆ ಮತ್ತೆ ನಿಜವಾದ ಉದ್ದೇಶ ಈಡೇರದೇನೆ ಉಳಿಯುತ್ತೆ. ಇದ್ರ ಬದಲು ನಿಯಂತ್ರಿತ ಆದ್ರೆ ಹೆಚ್ಚು ನಿರ್ಬಂಧಿತವಾಗಿದ್ರೆ ಸ್ವಲ್ಪ ಮಟ್ಟಿಗೆ ಕಾನೂನು ಮೇಲ್ವಿಚಾರಣೆ ಮತ್ತೆ ನಿಯಂತ್ರಣಕ್ಕೆ ಅವಕಾಶವಾಗುತ್ತೆ. ಇದು ಪರಿಪೂರ್ಣವಲ್ಲದ ಆದ್ರೆ ಹೆಚ್ಚು ನಿರ್ವಹಿಸಬಹುದಾದಂತಹ ಪರಿಹಾರ ನೀಡುತ್ತೆ ಅಂತ ನ್ಯಾಯಪೀಠ ವಾದ ಮಾಡಿತು. ಪ್ರಾಚೀನ ಪರ್ವತ ಶ್ರೇಣಿಯನ್ನ ರಕ್ಷಿಸೋದಿಕ್ಕೆ ಅಗತ್ಯವಿರುವಂತಹ ಸಂಪೂರ್ಣ ನಿಷೇಧ ಆಗದೆ ಹೋದದಕ್ಕಾಗಿ ಪರಿಸರ ಕಾರ್ಯಕರ್ತರು ಈ ತೀರ್ಪನ್ನು ಟೀಕೆ ಮಾಡಿದ್ರು. ಇದು ಭದ್ರವಾಗಿ ಬೇರೂರಿಸುವಂತಹ ಅಪರಾಧ ಉದ್ಯಮಗಳ ವಿರುದ್ಧ ನ್ಯಾಯಾಲಯದ ಮಿತಿಗಳನ್ನು ತೋರಿಸ್ತು. ಸಿಜೆಐ ಗವಾಯಿ ಅವರ ಅಧಿಕಾರಾವಧಿಯಲ್ಲಿ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸುವಂತಹ ಒಂದು ಘಟನೆ ನಡೀತು. ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದ್ದಾಗ್ಲೇನೆ ವಕೀಲರೊಬ್ಬರು ಅವ್ರ ಮೇಲೆ ಶೂವನ್ನ ಎಸೆದ್ರು. ಈ ಘಟನೆ ಕೇವಲ ಹಲ್ಲೆಯಾಗಿರ್ಲಿಲ್ಲ, ಬದಲಾಗಿ ನ್ಯಾಯಾಂಗದ ಅತ್ಯುನ್ನತ ಹುದ್ದೆಯ ಮೇಲೇನೆ ಕೋಮು ಮತ್ತೆ ಜಾತಿವಾದಿ ಭಾವನೆಯ ದಾಳಿಯಾಗಿತ್ತು. ಈ ವೈಯಕ್ತಿಕ ದಾಳಿಗೆ ಅವರು ಘನತೆಯಿಂದಾನೇ ಪ್ರತಿಕ್ರಿಯೆಯನ್ನ ನೀಡಿದ್ರು, ಶಾಂತವಾಗಿಯೇ ಅದನ್ನ ಕಡೆಗಣಿಸಿದ್ರು. ವೈಯಕ್ತಿಕ ಪ್ರತಿಷ್ಠೆಯನ್ನು ಕೂಡ ಮೀರಿ ನ್ಯಾಯಾಂಗ ಕಾರ್ಯಾಂಗಕ್ಕೆ ಆದ್ಯತೆಯನ್ನ ನೀಡಿದ್ದಕ್ಕಾಗಿ ಈ ಒಂದು ನಡೆ ಪ್ರಶಂಸೆಗೆ ಪಾತ್ರ ಆಯಿತು. ಸಿಜೆ ಅವರು ಘಟನೆಯ ಸುತ್ತಲಿನ ವಿಭಜಕ ನಿರೂಪಣೆಗಳಿಗೆ ಪ್ರಬಲವಾದ ಒಂದು ಸ್ಪಷ್ಟನೆಯನ್ನ ನೀಡಿದ್ರು. ಬೌದ್ಧ ಧರ್ಮವನ್ನು ಆಚರಿಸುವ ಆದ್ರೆ ಕ್ರಿಶ್ಚಿಯನ್ ಧರ್ಮ, ಇಸ್ಲಾಂ, ಹಿಂದೂ ಧರ್ಮ ಮತ್ತೆ ಸಿಖ್ ಧರ್ಮದ ಎಲ್ಲಾ ನಂಬಿಕೆಗಳನ್ನ ಗೌರವಿಸುವಂತಹ ಜಾತ್ಯತೀತ ವ್ಯಕ್ತಿ ಅಂತ ಅವರು ಘೋಷಣೆ ಮಾಡಿಕೊಂಡ್ರು. ಅಂಬೇಡ್ಕರ್ ಅವರ ಪರಂಪರೆಯೊಂದಿಗೆ ತಮ್ಮ ಜಾತ್ಯತೀತ ನಂಬಿಕೆಗಳು ಮತ್ತೆ ತಮ್ಮ ಕುಟುಂಬದ ಸಂಬಂಧಗಳ ಬಗ್ಗೆ ಮುಕ್ತವಾಗಿ ಮಾತಾಡಿದ್ರು. ಆ ಮೂಲಕ ಅವರು ಭಾರತೀಯ ನ್ಯಾಯಾಂಗದ ಜಾತ್ಯತೀತ ಅಡಿಪಾಯವನ್ನ ಬಲಪಡಿಸೋದಕ್ಕೆ ತಮ್ಮ ವೈಯಕ್ತಿಕ ಗುರುತನ್ನ ಪ್ರಜ್ಞಾಪೂರ್ವಕವಾಗಿ ಬಳಸಿದ್ರು.
I am truly a secular person. I believe in all the religions, Hinduism, Buddhism, Sikhism, Islam. I learned from my father because my father was also a truly secular person. He was an ardent follower of Doctor Ambedkar. And uh, growing up with him, whenever we used to visit various places for his political functions, if his friends said that, ki sir, yahan chalo, yahan ka dargah famous hai, ye gurudwara famous hai, so I have, I have been brought up that way to respect all the religions.
ಅಂದ್ರೆ ಒಟ್ಟಿನಲ್ಲಿ ಅವರ ಅಧಿಕಾರಾವಧಿ ಭಾರತ ಎದುರಿಸ್ತಾ ಇರುವಂತಹ ಒಂದು ದೊಡ್ಡ ಸಾಂವಿಧಾನಿಕ ಸಂಘರ್ಷಗಳ ಸೂಕ್ಷ್ಮ ರೂಪ ಆಗಿತ್ತು. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.